ಸ್ನೇಹಿತರೆ, Kantara chapter 1 ಸಿನಿಮಾ ಬಿಡುಗಡೆ ಡೇಟ್ ಫಿಕ್ಸ್ ಆಗಿದ್ದು, ಈ ಮೂಲಕ ಅಭಿಮಾನಿಗಳಿಗೆ
ರಿಷಬ್ ಶೆಟ್ಟರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ.
ಸ್ನೇಹಿತರೆ, ಪಂಚ ಭಾಷೆಗಳಲ್ಲಿ Kantara 1 ಸಿನಿಮಾ ಬಿಡುಗಡೆಯಾಗ್ತಿದೆ. ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಸಿನಿಮಾ Kantara 1 ಹೊಂಬಾಳೆ ಬ್ಯಾನರ್ನಲ್ಲಿ ಅದ್ಧೂರಿಯಾಗಿ ಸಿನಿಮಾ ನಿರ್ಮಾಣ ಆಗುತ್ತಿದೆ. Kantara ಸಿನಿಮಾ ಬಂದು 2 ವರ್ಷ ಆಗಿದೆ. ರಿಷಬ್ ಶೆಟ್ಟರು ಈ ಚಿತ್ರವನ್ನು ಪ್ಯಾನ್ ಇಂಡಿಯಾ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಇದನ್ನು ಸಂಸ್ಥೆಗೆ ಹೇಳಿದಾಗ ಬೇಡ, ಕರ್ನಾಟಕ ಮಾತ್ರ ಸಾಕು ಅನ್ನೋದನ್ನು ಹೇಳಿದರು. ಹಾಗಾಗಿ Kantara ಸಿನಿಮಾ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿತ್ತು. ಆದರೆ ಸಿನಿಮಾ ಬಂದ ಮೇಲೆ ಎಲ್ಲೆಡೆ ಈ ಚಿತ್ರದ ಬೇಡಿಕೆ ಹೆಚ್ಚಾಗಿತ್ತು. ಅದೆಷ್ಟು ಅನ್ನೋದು ನಿಮಗೆ ಗೊತ್ತು. ಅದನ್ನು ನೆನಪಿಸ್ಕೊಳ್ಳೋದಾದರೆ Kantara ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಆಗಿತ್ತು. ಈಗ ಪ್ರಪಂಚದಾದ್ಯಂತ Kantara 1 ಅಬ್ಬರಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಮುಂದಿನ ವರ್ಷ ಅಕ್ಟೋಬರ್ 2ರಂದು Kantara 1 ಸಿನಿಮಾ ಬಿಡುಗಡೆ ಆಗಲಿದೆ. ಗಾಂಧಿ ಜಯಂತಿ ಸಂಭ್ರಮಕ್ಕೆ ಥಿಯೇಟರ್ಗೆ ಎಂಟ್ರಿ ಕೊಡಲಿದೆ Kantara 1 ಎಂದು ಸುದ್ದಿ ಇದೆ. ರಿಷಬ್ ಶೆಟ್ಟಿಯವರು ನಟಿಸಿ ನಿರ್ದೇಶಿಸಿರುವ ಬಹುನಿರೀಕ್ಷಿತ ಚಿತ್ರ Kantara 1 ಸಿನಿಮಾ ಮುಂದಿನ ವರ್ಷ ಅಂದರೆ 2025 ಅಕ್ಟೋಬರ್ 2ಕ್ಕೆ ಬಿಡುಗಡೆಯಾಗಲಿದೆ ಎಂಬ ಮಾಹಿತಿ ಇದೆ. ಈ ಮುಂಚೆ ಬಂದಿದ್ದ Kantara ಸಿನಿಮಾದ ಬಡ್ಜೆಟ್ 16 ಕೋಟಿ ರು ಆಗಿತ್ತು. ಇದರ ಬಾಕ್ಸ್ ಆಫೀಸ್ ಕಲೆಕ್ಷನ್ ದೊಡ್ಡ ಮಟ್ಟದಲ್ಲಿಯೇ ಇತ್ತು. ಅದೆಷ್ಟಂದರೆ 450 ಕೋಟಿ ರು ಕಲೆಕ್ಷನ್ ಆಗಿತ್ತು. ಈ ಮೂಲಕ ಈ ಸಿನಿಮಾದ ಕ್ರೇಜ್ ಈಗಲೂ ಇದೆ. ರಿಷಬ್ ಶೆಟ್ಟಿಯವರ Kantara ಚಿತ್ರದ ಅದ್ಭುತ ನಟನೆಗೆ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಈ ಒಂದು ಪ್ರಶಸ್ತಿಯನ್ನು ದೈವ ನರ್ತಕರಿಗೆ ಅರ್ಪಿಸಿರುವುದು ವಿಶೇಷ ಅಂತ ಹೇಳ್ಬೋದು. ಇತ್ತೀಚೆಗೆ Hollywood stunt master Tudor Lazarov ತಂಡ ಸೇರಿಸಿಕೊಂಡಿದ್ದಾರೆ. ಇವರು
RR ಸಿನಿಮಾದ ಸಾಹಸ ನಿರ್ದೇಶನ ಮಾಡಿದ್ದಾರೆ.
ಹಾಗೆ ರಿಷಬ್ ಶೆಟ್ಟಿ ತೆಲುಗು ನಟ ರಾಣಾ ದಗ್ಗುಬಾಟಿ ಅವರನ್ನು ಕೂಡ ಭೇಟಿಯಾಗಿದ್ದು, ಇದು ಕೂಡ ಭಾರಿ ಕುತೂಹಲ ಮೂಡಿಸಿದೆ. ಸಿನಿಮಾ ಬಂದು 2 ವರ್ಷ ಆದರೂ Kantara ಚಿತ್ರದ ಸಂಗೀತ ಈಗಲೂ ಎಲ್ಲರನ್ನೂ ಮೋಡಿ ಮಾಡ್ತಾ ಇದೆ. Kantara ಸಿನಿಮಾದ ಸಕ್ಸಸ್ನ ಬಳಿಕ Kantara ಪ್ರೀಕ್ವೆಲ್ ಕತೆ ಹೇಳಿದ್ದರು. ಇದಕ್ಕೆ kantara chapter 1 ಎಂದು ಸಹ ಕರೆದಿದ್ದಾರೆ. ಓಕೆ ಸ್ನೇಹಿತರೆ, Kantara chapter 1 ಸಿನಿಮಾಗೋಸ್ಕರ ಯಾರ್ಯಾರು ಕಾಯ್ತಾ ಇದ್ದೀರಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.